ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಹಲ್ಲು ನೋವು. ಹಲ್ಲು ನೋವು ಹಲ್ಲಿದ್ದವ್ರಿಗೆ ಯಾರಿಗೂ ಹಲ್ಲು ನೋವು ಬರೋದು ಬಂದಿಲ್ಲ ಅಂತ ಅನ್ನುವಂಗಿಲ್ಲ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹಲ್ಲು ನೋವು ಬಂದಿರ್ತೈತಿ. ಅದಕ್ಕೆ ಒಂದು ಅದ್ಭುತವಾದಂಥ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಬೇಕಾದ ಪೇಸ್ಟ್ ಮಾಡೋಲ್ಲ ಅವರು, ಅವ್ರಿಗೆ ಹಲ್ಲು ನೋವು ಬಂದಿರ್ತೈತಿ, ಹೌದಲ್ಲ? ಅದಕ್ಕೆ ಹಲ್ಲು ನೋವಿಗೆ ಪರಿಹಾರವಾಗಿ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನಾನು ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಏನೈತಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಏನಾಗಬೇಕಪ್ಪ ಅಂದ್ರೆ ತುಳಸಿ ರಸ, ತುಳಸಿ ತುಳಸಿ ಎಲ್ಲಿ ಬೇಕಾದ್ರೆ ಸಿಗ್ತದೆ ನೋಡ್ರಿ ಅಲ್ಲ, ತುಳಸಿ ರಸ ಹಾರಿಬೇಕು, ಅದ್ರ ರಸ ತೆಗಿಬೇಕು. ಏನು ಆ ರಸದೊಳಗೆ ಒಂದು ಎರಡು ಮೆಣಸಿನ ಕರೆ ಮೆಣಸಿನ ಕಾಳು ಎರಡು ಮೂರು ಹಾಕ್ರಿ, ನಾಲ್ಕು ಹಾಕ್ರಿ, ಏನು ಪ್ರಾಬ್ಲಮ್ ಇಲ್ಲ. ಏನು ಒಂದು ಎರಡು ಹಾಕ್ಕೊಡ್ರಿ, ಒಂದು ಎರಡು ಲವಂಗ ಹಾಕ್ಕೊಂಡು ಈ ರಸದೊಳಗೆ ಅರಿಬೇಕು. ಅದು ರಸ ಹಿಂಡಿಕೊಂಡಿರ್ತೀವಿ, ಸ್ವರಸ ತುಳಸಿನ ಹಿಂಡಿ ರಸ ತೆಗಿಬೇಕು, ಮತ್ತು ನೀರು ಹಾಕಬಾರ್ದು ದಯವಿಟ್ಟು. ಅದಕ್ಕೆ ತುಳಸಿ ಹಾಕಿ ಇದನ್ನು ಅದು ಕೂಡಿ ಕುಟ್ಟಾನಿಯೊಳಗೆ ಅರಿಬೇಕು. ಅರ್ಧ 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 ಅದು ಪೇಸ್ಟ್ ಆಗುತ್ತೆ. ಆವಾಗ ಆ ಹಲ್ಲು ಯಾವುದು ನೋವು ಇರ್ತೈತಿ ಆ ಹಲ್ಲಿಗೆ ಇದನ್ನ ಇಟ್ಕೊಂಬಿಡ್ರು, ಹಚ್ಚಿಬಿಡುದು. ಆ ಮಗ್ಗಲ ಹಲ್ಲಿಗೆ ಹಚ್ಚಿರಿ ಅಥವಾ ಏನು ಎಲ್ಲಿ ಕಾಣಿಸುತ್ತೆ ನಿಮಗೆ ಎಲ್ಲ ಹಲ್ಲಿಗೂ ಹಚ್ಕೊಂಬಿಡ್ರಿ. ನೋವು ಇರೋದಕ್ಕೆ ಹಲ್ಲಿಗೆ ಯಾವ ಸೈಡಿಗೆ ಎಡಗಡೆ ಇದ್ದರೆ ಎಡಗಡೆ, ಬಲಗಡೆ ಇದ್ದರೆ ಬಲಗಡೆ ಹಚ್ಕೊಂಡು ಒಸಡಿಗೆ ಹಚ್ಚಿರಿ ಏನೂ ಪ್ರಾಬ್ಲಮ್ ಇಲ್ಲ. ಏನ್ರಿ ಒಸಡಿ ಗಟ್ಟಿ ಹಾಕವು, ಭದ್ರಕ್ಕವು. ಏನ್ರಿ ಇದನ್ನು ಮಾಡೋದ್ರಿಂದ ಇದು ಲೇಪನೆ ಅಂದ್ರೆ ಹಚ್ಕೊಳೋದ್ರಿಂದ, ಲೇಪನೆ ಅಂದ್ರೆ ಹಚ್ಕೊಳೋದು, ಹಚ್ಕೊಂಡ್ರಿಂದ ಏನ್ರಿ ಆ ಕ್ಷಣ ನಿಮಗೆ ಹಲ್ಲು ನೋವು ಕಡಿಮೆ ಆಗುತ್ತೆ, ನಿವಾರಣೆ ಆಗತ್ತೆ. ಕಡಿಮೆ ಆಗುತ್ತೆ ಅಂದ್ರೆ ಕಡಿಮೆ ಆಗೇ ಬಿಡುತ್ತೆ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತೀವಿ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏನೈತೆ ತುಳಸಿ ರಸ ಸರಳ ಐತಿ ಇದು.
ಅದ್ರಲ್ಲಿ ತುಳಸಿ ರಸ, ನಿಮಗೆ ಸ್ವರಸ ಅಂದರೆ ತುಳಸಿ ಎಲೆ ಜಜ್ಜಿರಿ, ಅದ್ರ ಜೊತೆಗೆ ಎರಡು ಮೆಣಸಿನ ಕಾಳು ಹಾಕಿರಿ, ಎರಡು ಮೂರು, ಒಂದು ಎರಡು ಲವಂಗದ ಹಾಕಿರಿ. ಹಾಕಿ ಕುಟ್ರಿ, ಕುಟ್ಟಾರಿ ಒಳಗೆ ಕಟ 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 ಕುಟ್ರಿ. ಕುಟ್ಟಿ ಅರ್ದು ಹಿಂಗೆ ಹಿಂಗೆ ಮಾಡಿ ಅರ್ದು ಅದು ಒಂದು ಪೇಸ್ಟ್ ಥರ ತಯಾರಾಗತ್ತೆ ಅದು. ಅದನ್ನು ಪೇಸ್ಟ್ ಎಲ್ಲಿ ಎಲ್ಲಿ ಹಲ್ಲು ನೋವು ಇರ್ತದೆ, ಎಡಗದ್ರೆ ಎಡಗ, ಬಲಗಡೆ ಅಂದರೆ ಬಲಗಡೆ ಹಚ್ಚಿಕೊಂಡು ಮೊಸರಿಗೆ ಹಚ್ಚಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಮೊಸರಿಗೆ ಪೂರ್ತಿ ಹಚ್ಕೊಬರ್ರಿ. ಏನು ಹಲ್ಲಿಗೆ, ಬಗ್ಗಲ ಹಲ್ಲಿಗೆ ಹಚ್ಚಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಅದು ಏನು ನೋವು ಇದ್ರದ್ದು ಅದು ನೋವು ಕಡಿಮೆ ಆಗಿಬಿಡ್ತೈತಿ, ತಕ್ಷಣ ನೋವು ಕಡಿಮೆ ಆಗುತ್ತೆ. ಇದು ಹಚ್ಕೊಂಡ ತಕ್ಷಣ ಅಂಥ ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡ್ಯಾರ ತಿಳಿಸಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.